ಎಸ್ ಸರ್, ಅತಿ ಶೀಘ್ರದಲ್ಲೇ ಆ, ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಆ, ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬ ಲೈಕ್ ಖುಷಿಯಿಂದ ಹಂಚ್ಕೊತೀನಿ.
ಗ್ಯಾಪ್ ಆಗ್ಲಿಕ್ಕೆ ಏನು ಕಾರಣ?
ಓಕೆ, ಸೊ ಕಳೆದ ಆ, ಎಂಟು ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ತ್ರೀ ಡಿ ತಂತ್ರಜ್ಞಾನವನ್ನ ಯೂಸ್ ಮಾಡಿ ಮೆಡಿಕಲ್ ಎಜುಕೇಶನ್ ಆನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು ಎರಡು ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನ ಮೋರ್ ದ್ಯಾನ್ ಟ್ವೆಂಟಿ ಫೈವ್ ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗವರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ ತ್ರೀ ಡಿ ಕನ್ನಡಕಗಳನ್ನು ಹಾಕಿ ಅನಾಟಮಿ ಇದನ್ನೆಲ್ಲನೂ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಆ, ಒಳಗಡೆ ಬಂದರು, as in like users. So ಹಾಗಾಗಿ I stuck around for a bit and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದ್ದೀನಿ. It's going great. So ಹಾಗಾಗಿ ವಾಪಸ್ back to cinema.
ಏನು ಡೈರೆಕ್ಷನ್ ಪ್ಲಾನ್ ಮಾಡ್ತೀರಾ, ಆ್ಯಕ್ಟಿಂಗ್ ಪ್ಲಾನ್ ಮಾಡ್ತೀರಾ?
Direction sir.
ಅಂದರೆ ಕನ್ನಡಕ್ಕೆ ಸೀಮಿತನಾ ಅಲ್ಲ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಯೋಚನೆ ಮಾಡ್ತೀರಾ?
ಸರ್, ಈಗ ಆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕೆಂದ್ರೆ ಎರಡು ಸ್ಕ್ರಿಪ್ಟ್ಗಳಿದೆ and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಆ, ಭಾಷೆಗಳಲ್ಲೂ ಆಗುತ್ತಾ ಅಂತ ನೋಡ್ತೀನಿ.